Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದು ಬಾರಿ ಇದನ್ನು ಕುಡಿತಾ ಬನ್ನಿ, ದೇಹದಲ್ಲಿ ಆಗುವ ಬದಲಾವಣೆಯನ್ನು ನೀವೇ ನೋಡ್ತೀರಾ. ಇನ್ನು ನಮ್ಮ ಶರೀರದಲ್ಲಿ ಕೆಟ್ಟ ಕೊಬ್ಬು ಹೆಚ್ಚಾಗ್ತಾ ಹೋದರೆ ನಮ್ಮ ನರಗಳಲ್ಲಿ ಬ್ಲಾಕೇಜ್ ಅನ್ನೋದು ಉಂಟಾಗ್ತಾ ಹೋಗುತ್ತೆ, ನರಗಳ ಬಲಹೀನತೆ ಹೆಚ್ಚಾಗುತ್ತೆ, ನರಗಳ ನೋವು, ಸೆಳೆತ, ಬಾವು, ಕೈಕಾಲುಗಳ ಜೋಮ್ ಹಿಡಿಯುವಂಥದ್ದು, ತುಂಬ ನೋವು ಆಗುವಂಥದ್ದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇನ್ನು ಶರೀರದಲ್ಲಿ ಕೆಟ್ಟ ಕೊಬ್ಬು ಹೆಚ್ಚಾಯಿತು ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ನಮಗೆ ಹೆಚ್ಚಾಗಲಿಕ್ಕೆ ಶುರುವಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ವಿಪರೀತವಾಗಿ ಕೈಕಾಲುಗಳು ಹಿಡಿಯುವಂಥದ್ದು, ಮರಗಟ್ಟುವಂಥದ್ದು, ಜೋಮ್ ಹಿಡಿಯುವಂಥದ್ದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ನರಗಳು ತುಂಬ ಊದುತ್ತಾ ಇರುತ್ತೆ. ಅದಕ್ಕಾಗಿ ಮನೆಯಲ್ಲಿಯೇ ಒಂದು ಅತ್ಯದ್ಭುತವಾದಂಥ ಮನೆಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋಕ್ಕೆ ನಾನಿವತ್ತು ತಗೊಂಡಿದ್ದೀನಿ ಸೊಂಪು ಕಾಳು. ಹೌದು ಫ್ರೆಂಡ್ಸ್, ಈ ಒಂದು ಸೊಂಪು ಕಾಳನ್ನು ನಾವು ಪ್ರತಿದಿನ ಹಾಗೆ ಬಾಯಲ್ಲಿ ಹಾಕ್ಕೊಂಡು ಅಗಿತಾ ಬರೋದ್ರಿಂದ, ಊಟದ ನಂತರ ನಾಲ್ಕು ಕಾಳು ಅಗಿತಾ ಬರೋದ್ರಿಂದ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸುತ್ತಾ ಬರುತ್ತೆ. ಇನ್ನು ಸೊಂಪು ಕಾಳಿನ ಸೇವನೆಯಿಂದ ದೇಹದಲ್ಲಿ ಉಷ್ಣತೆಯನ್ನು, ವಿಪರೀತ ಉಷ್ಣತೆ ಹೆಚ್ಚಾಗಿದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಸೇರಿಕೊಂಡ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿಪರೀತ ವೇಟ್ ಹೆಚ್ಚಾಗಿದೆ ಅಂದರೆ ವೇಟ್ ಲಾಸ್ ಮಾಡ್ಕೊಳ್ಳೋಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳಬಹುದು. ದೇಹವನ್ನು ತಂಪಾಗಿರಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ನಮ್ಮ ಹೊಟ್ಟೆಗೆ ಸಂಬಂಧಿಸಿದ ಅಂದರೆ ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ, ಹೊಟ್ಟೆ ಉಬ್ಬರ ಆಗೋದು, ಹೊಟ್ಟೆ ಉಬ್ಬರಿಸ್ದಂಗೆ ಅನಿಸೋದು, ವಾಮಿಟ್ ಬಂದಂಗೆ ಅನಿಸೋದು, ಈ ರೀತಿ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ, ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಸೊಂಪು ಕಾಳು. ಬಹುಮುಖ್ಯವಾಗಿ ನಮ್ಮ ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಮ್ಮ ದೇಹವನ್ನು ಸದಾ ತಂಪಾಗಿರಿಸೋದಕ್ಕೆ ಈ ಒಂದು ಸೊಂಪು ಕಾಳು ತುಂಬಾ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾನು ಧನಿಯಾ ಕಾಳುಗಳನ್ನ ತಗೊಂಡಿದ್ದೀನಿ. ಹೌದು ಫ್ರೆಂಡ್ಸ್, ಇದು ಒಳ್ಳೆ ಮಸಾಲೆ ಪದಾರ್ಥವಾಗಿ ನಾವು ಬಳಸ್ತೀವಿ. ಆದರೆ ಧನಿಯಾವನ್ನು ಬಳಸ್ತಾ ಬರೋದ್ರಿಂದ ದೇಹವನ್ನು ತಂಪಾಗಿರಿಸಲಿಕ್ಕೆ, ವಿಪರೀತ ಒಂದು ಹೀಟ್ ಆಗಿದೆ, ಬಾಡಿ ತುಂಬ ಹೀಟ್ ಆಗಿದೆ, ಅದನ್ನು ಕಡಿಮೆ ಮಾಡಲಿಕ್ಕೆ. ಹಾಗೆಯೇ ಕೆಲವೊಬ್ಬರಿಗೆ ವಿಪರೀತ ಜ್ವರ ಅಂದರೆ ವಿಪರೀತ ಒಳಜ್ವರ ಬರ್ತಾ ಇರುತ್ತೆ, ವಿಪರೀತ ಸುಸ್ತು, ಮೈಕೈ ನೋವು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ.
ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಈ ರೀತಿ ಬರುವಂಥ ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಧನಿಯಾ ಕಾಳು. ಜೊತೆಗೆ ದೇಹವನ್ನು ತಂಪಾಗಿರಿಸುತ್ತೆ. ಈ ಒಂದು ದೇಹದಲ್ಲಿ ಸೇರಿಕೊಂಡ ಕೆಟ್ಟ ಕೊಬ್ಬು ಏನಂತೀವಲ್ಲ, ಕೆಟ್ಟ ಕೊಬ್ಬನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ದೇಹದಲ್ಲಿ ಸೇರಿಕೊಂಡ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡಲಿಕ್ಕೆ, ಅಂದರೆ ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಧನಿಯಾ ಕಾಳು. ಇದರಿಂದ ಅನೇಕ ಕಾಯಿಲೆಗಳು ಬರದಂತೆ ತಡೆಯಲಿಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣುರಿ ಬರುವಂಥದ್ದು, ಕೈಕಾಲು ಪಾದಗಳಲ್ಲಿ ಉರಿ ಬರುವಂಥದ್ದು ಇದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ನರಗಳ ಊತ, ಸೆಳೆತ, ಬಾವು ಈ ರೀತಿಯ ನೋವನ್ನೆಲ್ಲ ದೂರ ಮಾಡಿ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ನಡೆಯುವಂತೆ ಮಾಡುತ್ತೆ ಈ ಧನಿಯಾ ಕಾಳು ಅಂತಾನೇ ಹೇಳಬಹುದು. ಇದು ಮುಖ್ಯವಾಗಿ ದೇಹದಲ್ಲಿ ಸೇರಿಕೊಂಡ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದ ಅನೇಕ ಕಾಯಿಲೆಗಳು ಕೂಡ ಬರದಂತೆ, ಹತ್ರನೂ ಕೂಡ ಸುಳಿಯದಂತೆ ತಡೆಯುತ್ತೆ ಇದು ಧನಿಯಾ ಕಾಳು. ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೂಡ ದೂರ ಮಾಡಿ ನಮ್ಮ ಆರೋಗ್ಯವನ್ನು ಸದಾ ತಂಪಾಗಿಡುವಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಈ ಧನಿಯಾ ಕಾಳು ಅಂತಲೇ ಹೇಳಬಹುದು. ಹಾಗೆಯೇ ನಾನು ಇವಾಗ ಜೀರಿಗೆ ಕೂಡ ತಗೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಜೀರಿಗೆನೂ ಕೂಡ ತುಂಬಾ ನಮ್ಮ ದೇಹಕ್ಕೆ ಹೆಲ್ಪ್ ಆಗುತ್ತೆ. ಇದು ಜೀರ್ಣಕ್ರಿಯೆಯನ್ನು ವೃದ್ಧಿಸುತ್ತೆ, ಹಾಗೆ ಹೊಟ್ಟೆಯ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ವಿಪರೀತ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ ಕೆಲವೊಬ್ಬರಿಗೆ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ಇದು ತುಂಬಾ ಕೊಲೆಸ್ಟ್ರಾಲ್ ಇದ್ದು ಒದ್ದಾಡ್ತಾ ಇರ್ತಾರೆ, ಗೊತ್ತಾಗ್ತಾನೆ ಇರಲ್ಲ ಅವ್ರಿಗೆ, ಅವರು ಅವ್ರಿಗೂ ಕೂಡ ಇದು ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು ಹೋಗುತ್ತೆ, ಹಾಗೆಯೇ ಕೊಲೆಸ್ಟ್ರಾಲು ಕಡಿಮೆ ಆಗುತ್ತೆ, ವೇಟ್ ಲಾಸ್ ಮಾಡುತ್ತೆ. ಇದು ಅಷ್ಟು ಪರಿಮಾಣ ಪರಿಣಾಮಕಾರಿಯಾಗಿದೆ ಈ ಜೀರಿಗೆ ಅಂತಲೇ ಹೇಳ್ಬೋದು. ಈ ಜೀರಿಗೆಯಲ್ಲಿ ಉನ್ನತ ಮಟ್ಟದ ವಿಟಮಿನ್ ಎ ಮತ್ತು ಸಿ ಇದೆ. ಇವುಗಳು ಆ್ಯಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡಿ ಸೋಂಕಿನ ವಿರುದ್ಧ ಹೋರಾಟ ಮಾಡುತ್ತೆ. ಹಾಗಾಗಿ ಇದು ಹಾಗಾಗಿ ಇದು ತುಂಬಾ ಒಳ್ಳೆಯದು ನಮ್ಮ ಬಾಡಿಗೆ. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ನಾವು ಈ ಥರ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಯಾವುದೇ ರೀತಿ ಆ್ಯಸಿಡಿಟಿ ಸಮಸ್ಯೆ ಇರಲ್ಲ, ಹಾಗೆ ಕೊಲೆಸ್ಟ್ರಾಲ್ ಸಮಸ್ಯೆ ಇರಲ್ಲ, ವೆಯ್ಟ್ ಲಾಸ್ ಕೂಡ ಮಾಡುತ್ತೆ. ತುಂಬಾ ಒಳ್ಳೆಯದು. ಮಲಬದ್ಧತೆಯಿಂದ ತುಂಬಾ ಜನರು ಒದ್ದಾಡ್ತಾ ಇರ್ತಾರೆ, ಆ ಸಮಸ್ಯೆಯನ್ನು ಕೂಡ ಇದು ಬಗೆಹರಿಸುತ್ತೆ. ನಾನು ತೋರಿಸ್ತಾ ಇರೋ ಈ ಕಷಾಯವನ್ನು ನೀವು ನಾಲ್ಕು ವರ್ಷದಿಂದ ಹಿಡಿದು ವೃದ್ಧರವರೆಗೂ ಕೂಡ ಕುಡಿಯಬಹುದು. ಯಾಕೆಂದರೆ ಯಾವುದೇ ರೀತಿ ಅಪಾಯನೂ ಇದರಲ್ಲಿ ಇಲ್ಲ. ದಿನನಿತ್ಯ ಕುಡಿದ್ರೂ ಕೂಡ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸು ಕುಡಿಯೋದ್ರಿಂದ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ, ವೇಟ್ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ಕು ಹೋಗುತ್ತೆ, ಹಾಗೆ ವೇಟ್ ಲಾಸ್ ಆಗುತ್ತೆ ಅಂತಲೇ ಹೇಳಬಹುದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಕುಡಿಯೋದ್ರಿಂದ ಇವೆಲ್ಲ ಸಮಸ್ಯೆಗಳನ್ನು ನೀವು ಬಗೆಹರಿಸ್ಕೊಳ್ಬೋದು. ನಮಗೆ ದಿನನಿತ್ಯ ಕುಡಿಯೋಕ್ಕೆ ಆಗಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಎಂಟು ದಿವ್ಸಕ್ಕೆ ಒಂದ್ಸಲನಾದರೂ ಈ ಥರ ಕಷಾಯವನ್ನು ಕುಡಿತಾ ಬರೋದ್ರಿಂದ ನಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡ್ಕೋಬೋದು. ಹಾಗೆಯೇ ನಾನಿಲ್ಲಿ ಅಜ್ವಾನ್ ಕಾಳು ಅಜ್ವಾನ್ ಕಾಳು ಇಲ್ಲ ಓಮ್ ಕಾಳು ಅಂತೀವಲ್ಲ, ಅದನ್ನು ಕೂಡ ನಾನು ತಗೊಂಡಿದ್ದೀನಿ. ಈ ಚಿಕ್ಕ ಕಾಳು ಏನಿದೆಯಲ್ಲ, ಪುಟಾಣಿ ಕಾಳು, ಈ ಕಾಳು ಕೂಡ ಅಷ್ಟೇ ಸ್ಟ್ರಾಂಗಾಗಿ ಕೆಲಸ ಮಾಡುತ್ತೆ. ಈ ಚಿಕ್ಕ ಕಾಳು ಕೊಲೆಸ್ಟ್ರಾಲನ್ನು ಬೆಣ್ಣೆಯಂತೆ ಕರಗಿಸುತ್ತೆ.
ಇದು ನಮ್ಮ ಭಾರತೀಯರ ಮಸಾಲ ಪದಾರ್ಥ ಕೂಡ ಹೌದು. ಇದು ಅಜೀರ್ಣ ಏನಂತೀವಲ್ಲ, ತಿಂದ ಆಹಾರ ಎಲ್ಲ ಕರಗೋದೇ ಇಲ್ಲ, ಅದನ್ನು ಕೂಡ ಕರಗಿಸುವಷ್ಟು ಶಕ್ತಿ ಇದಕ್ಕೆ ಇದೆ. ಹಾಗೆ ಗ್ಯಾಸ್ಟ್ರಿಕ್ಕು ಅಂತೀವಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತೀವಿ, ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಹಾಗೆ ಹೊಟ್ಟೆ ನೋವಿನಂತಹ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ, ಜಠರ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಹಾಗೆ ಕರುಳಿಗೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಕೂಡ ದೂರ ಮಾಡುವಷ್ಟು ಶಕ್ತಿ ಇದರಲ್ಲಿ ಪುಟಾಣಿ ಕಾಳಲ್ಲಿ ಇದೆ ಅಂತಲೇ ಹೇಳಬಹುದು. ಕೈಕಾಲುಗಳ ನೋವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ಕೈಕಾಲುಗಳು ಸಂಧಿ ಹಿಡಿಯುವುದು, ಸಂಧಿವಾತ ಏನಂತೀವಲ್ಲ, ಆ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡುತ್ತೆ. ಇದರ ಕುದಿಸಿರೋ ನೀರು ಕುಡಿದ್ರೆ ಸಾಕು, ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೋಬೋದು. ಅದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ನಾನು ಒಂದು ಟೀ ಸ್ಪೂನಷ್ಟು ಸೊಂಪು ಕಾಳು ಕೂಡ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳುಗಳನ್ನ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಅಜ್ವಾನ್ ಕಾಳುಗಳನ್ನ ಅರ್ಧ ಟೀ ಸ್ಪೂನಷ್ಟು ತಗೊಂಡಿದ್ದೀನಿ. ಹೀಗೆ ತಗೊಂಡಿರೋ ಈ ಪದಾರ್ಥಗಳನ್ನು ಒಂದು ಏಳರಿಂದ ಎಂಟು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಏಳರಿಂದ ಎಂಟು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು, ಕಲರ್ ಕೂಡ ಎಲ್ಲ ಅದರಲ್ಲಿರೋ ಪದಾರ್ಥಗಳಲ್ಲಿರುವ ಅಂಶವನ್ನು ನೀರಲ್ಲಿ ಬಿಟ್ಕೊಂಡಿದೆ ಅದು. ನೀವು ನೋಡ್ತಾ ಇರ್ಬೋದು, ನೀರಿನ ನೀರಿನ ಕಲರ್ ಎಲ್ಲ ಚೇಂಜ್ ಆಗಿದೆ ನೋಡಿ. ಹೀಗೆ ಮಾಡ್ತಾ ಒಂದು ಗ್ಲಾಸಲ್ಲಿ ಶೋಧಿಸ್ಕೊಳ್ಳೋಣ. ಹೀಗೆ ಶೋಧಿಸ್ಕೊಂಡು ಬಿಸಿ ಬಿಸಿಯಾಗಿರುವಾಗಲೇ ಕುಡಿತಾ ಬರೋದ್ರಿಂದ ನಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೋದು. ನರಗಳ ನೋವು, ಬಾವು, ಸೆಳೆತ, ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಟ್ರಬಲ್ಲು, ಹಾಗೆಯೇ ಕೊಲೆಸ್ಟ್ರಾಲು ಪ್ರತಿಯೊಂದನ್ನು ನಾವು ಕಡಿಮೆ ಮಾಡಿಕೊಂಡು ಹೋಗಿಸ್ಕೊಂಡು ಆರೋಗ್ಯವಾಗಿರುವಂಥ ಬಾಡಿ ಹೆಲ್ತನ್ನು ನಾವು ನೋಡ್ಕೋಬಹುದು ಫ್ರೆಂಡ್ಸ್. ದಿನನಿತ್ಯ ಕುಡಿಯೋಕ್ಕಾಗ್ತಾ ಇಲ್ಲ ಅಂತಂದರೆ ವಾರಕ್ಕೆ ಒಂದು ಸಲನಾದರೂ ಅಟ್ಲೀಸ್ಟ್ ಕುಡಿತಾ ಬನ್ನಿ. ನಿಮ್ಮ ಬಾಡಿಯಲ್ಲಿ ಆಗ್ತಾ ಇರೋ ಚೇಂಜಸ್ಸನ್ನು ನೀವೇ ನೋಡ್ಕೊಳ್ತೀರಾ, ನಿಮಗೆ ಗೊತ್ತಾಗುತ್ತೆ. Thanks for watching. Don't forget to subscribe, please.